ಇತಿಹಾಸ ಪ್ರಸಿದ್ಧ ನಡಿಕೇರಿಯ ಶ್ರೀ ಗೋವಿಂದ ಸ್ವಾಮಿ ದೇವಾಲಯ ಭಕ್ತರ ಅನೇಕ ಇಷ್ಟಾರ್ಥಗಳು ಸಿದ್ಧಿಯಾಗಿವೆ ಎಂದ ಗಣ್ಯರು. ವಾರ್ಷಿಕ ಪೂಜೆಯಲ್ಲಿ ಪಾಲ್ಗೊಂಡ ಗಣ್ಯರು ಹಾಗೂ ಗ್ರಾಮಸ್ಥರು. ಇತಿಹಾಸ ಪ್ರಸಿದ್ಧಿ ಹೊಂದಿರುವ ಆಂಜನೇಯ ದೇವಾಲಯ ಸುಂದರ ಪರಿಸರದ ನಡುವೆ ನೆಲೆ ನಿಂತಿರುವ ಗೋವಿಂದ ಸ್ವಾಮಿ ದೇವಾಲಯ ಶಾಸ್ತ್ರೋಕ್ತವಾಗಿ ನೆರವೇರಿಸಿದ ಪೂಜಾ ಕಾರ್ಯಕ್ರಮಗಳು. ಕೋಳೇರ ಕುಟುಂಬಸ್ಥರು ಸೇರಿದಂತೆ ಗ್ರಾಮದ ಜನತೆಯ ಪಾಲ್ಗೊಳ್ಳುವಿಕೆ.
ನಾನು ಕೋಳೆರ ನಾಚು ಅಂತ ಈ ಗೋವಿಂದ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರು ಆಗಿದ್ದೇನೆ. ಈ ದೇವಸ್ಥಾನ ಸುಮಾರು 800 ವರ್ಷದ ಇತಿಹಾಸ ಇರುವ ದೇವಸ್ಥಾನ ಇದು. ನಮ್ಮದೊಂದು ಕೋಳೆರ ತಾಯಿ ಇದನ್ನ ಶುರು ಮಾಡಿದ್ದು. ಅವ್ರ ಮನೆಗೆ ತಂದು ಮಡಗೋ ಬದಲು ಊರಿಗಿರಲಿ ಅಂತ ಊರಲ್ಲಿ ಒಂದು ಚಿಕ್ಕ ಗುಡಿಸಲು ಕಟ್ಟಿ ದೇವಸ್ಥಾನ ಶುರು ಮಾಡಿದ್ದು. ಅಲ್ಲಿಂದ ಕಾಲ ಹೋದಂಗೆ ಅದು ಹಂಚಿ ದೇವಸ್ಥಾನ ಆಯಿತು, ಹಂಚಿ ಹಾಕಿದ ದೇವಸ್ಥಾನ ಆಯಿತು. ಟಿಪ್ಪು ವರ್ಷದಲ್ಲಿ ಅದನ್ನು ನಾಶಗೊಳಿಸಲಾಯಿತು ಟಿಪ್ಪು ಟೈಮಲ್ಲಿ. ಅದಾದಮೇಲೆ ಎಲ್ಲ ಶಿಥಿಲ ಸ್ಥಿತಿಯಲ್ಲಿ ಇತ್ತು ದೇವಸ್ಥಾನ. ನಾವು ಅದನ್ನ ಪುನಃ 2005ರಿಂದ ಜೀರ್ಣೋದ್ಧಾರ ಮಾಡಿ ಅದನ್ನು 2017ರಲ್ಲಿ ಅದಕ್ಕೆ ಬ್ರಹ್ಮಕಲಶ ಆಗಿ ದೇವಸ್ಥಾನ ಪುನರ್ನಿರ್ಮಾಣಗೊಂಡಿದೆ. 1 ಕೋಟಿ 15 ಲಕ್ಷವರೆಗೆ ನಮಗೀಗ ಕೆಲಸ ಆಗಿದೆ. ಇನ್ನು ಮುಂದೆಗೂ 1.5 ಕೋಟಿದು ಕೆಲಸ ಬಾಕಿ ಇದೆ ದೇವಸ್ಥಾನದಲ್ಲಿ, ಪೌಳಿ ಇತ್ಯಾದಿ ಕಟ್ಟೋಕ್ಕೆ. ಈ ದೇವಸ್ಥಾನದಲ್ಲಿ ಮೇನ್ ದೇವರು ವಿಷ್ಣು ದೇವರು ಗೋವಿಂದ ಸ್ವಾಮಿ ಅಂತ ತಿರುಪತಿಯಿಂದ ನೇರ ಕೊಟ್ಟ ಬಂದ ಇದು ಅದು ವಿಗ್ರಹ. ಅದ್ರ ಜೊತೆಯಲ್ಲಿ ಇಲ್ಲಿ ಗಣಪತಿ ಇದೆ, ಲಕ್ಷ್ಮಿ ಇದೆ, ಆಂಜನೇಯ ಸ್ವಾಮಿ ಇದೆ. ಆಂಜನೇಯದು ಒರಿಜಿನಲ್ ವಿಗ್ರಹನೇ ಇದೆ ಇದರಲ್ಲಿ, ಇಲ್ಲಿ ಇದೆ ದೇವಸ್ಥಾನದಲ್ಲಿ. ವರ್ಷಕ್ಕೆ ಸುಮಾರು ಪೂಜೆ ಆಯ್ತದೆ. ಗೌರಿ ಗಣೇಶ ಟೈಮಲ್ಲಿ ಗೌರಿ ಪೂಜೆ, ಗಣೇಶ ಪೂಜೆ ಆಯ್ತದೆ. ಅದಾದಮೇಲೆ ನವರಾತ್ರಿಗೆ 14 ಅಲ್ಲ 9 ದಿವಸ ಸಹ ಪೂಜೆ ನಡೀತದೆ. ನವರಾತ್ರಿ ಪೂಜೆ ಸಾಯಂಕಾಲ ಯಾವಾಗಲೂ. ಅಲ್ಲಿಂದ ಹನುಮಾನ್ ಜಯಂತಿ ಇರ್ತದೆ. ವಿಷ್ಣುವಿಗೆ ಏಕಾದಶಿ, ವೈಕುಂಠ ಏಕಾದಶಿ ಇದೆ ಡಿಸೆಂಬರಲ್ಲಿ. ಎಲ್ಲ ದೇವರಿಗೂ ಪೂಜೆ ನಡೀತದೆ. ಕಾರ್ತಿಕ ಪೂಜೆ ಅದು ನಡೀತದೆ. ಸೋಮವಾರ ಸೋಮವಾರ ಒಂದು ತಿಂಗಳು ಕಾರ್ತಿಕ ಪೂಜೆ ನಡೀತದೆ. ಹಾಗೆ ಈ ಊರಿನಲ್ಲಿ ಭಕ್ತಾದಿಗಳೆಲ್ಲ ಬರ್ತಾರೆ. ಭಾಳ ಚೆಂದಾಗಿ ನಡೀತಾ ಇತ್ತು ದೇವಸ್ಥಾನ. ಇನ್ನೂ ಸ್ವಲ್ಪ ಜನರು ಬರಬೇಕು. ಪಬ್ಲಿಸಿಟಿ ಕಮ್ಮಿ ಇದೆ ದೇವಸ್ಥಾನಕ್ಕೆ. ಸ್ವಲ್ಪ ಇಂಟೀರಿಯರ್ ಆಗಿಬಿಟ್ಟಿದೆ. ಮೇನ್ ರೋಡ್ ಪಕ್ಕ ಇದ್ದರೆ ಚೆಂದ ಇರ್ತಿತ್ತು. ಕಂಪ್ಲೀಟ್ ಇಲ್ಲಿ ಊರಿನ ಜನರು ಬಂದು ಇವತ್ತು ನಮ್ಮದು ವಾರ್ಷಿಕ ಹಬ್ಬ ನಡೀತಾ ಇದೆ. ಜನರು ಸ್ವಲ್ಪ ಕಮ್ಮಿ, ಯಾಕಂದರೆ ಸುಮಾರು ಮದುವೆ ಇದೆ. ಅದರಿಂದ ಇಲ್ಲಿದ ಊರಿಂದ ಜನರು ನೆಂಟರದ ಮದುವೆಗೆಲ್ಲ ಹೋಗ್ಬಿಟ್ಟಿದ್ದಾರೆ. ಇಲ್ಲದಾದ್ರೆ ಒಳ್ಳೆ ಜನರು ಇರ್ತಿದ್ರು. ಇವತ್ತು ರಾತ್ರಿ ಸಹ ಅಲಂಕಾರ ಪೂಜೆ ಇದೆ ನಮಗೆ ಇಲ್ಲಿ ಮಾಡೋಕ್ಕೆ. ದಯವಿಟ್ಟು ಸ್ವಲ್ಪ ಎಲ್ಲರೂ ಬಂದು ನೋಡಿ ದೇವಸ್ಥಾನ ಹೇಗಿದೆ ಅಂತ ನಿಮಗೆ ಖುಷಿ ಆಯ್ತದೆ ಬಂದರೆ. ಭಾಳ ಪವರ್ ಇದೆ ಈ ದೇವಸ್ಥಾನಕ್ಕೆ.
ಇಲ್ಲಿ ಜನರು ಸುಮಾರು ಅವ್ರದ್ದು ಬೇಡಿಕೆಯನ್ನು ಇಟ್ಟು ಅದು ಸಕ್ಸಸ್ ಆಗಿದೆ. ಯಾಕೆಂದರೆ ವಿಷ್ಣು ದೇವರು ಎಲ್ಲರನ್ನ ಕೊಡುವಂಥ ದೇವರು, ಕಿತ್ಕೊಳ್ಳಲ್ಲ, ಕೊಡ್ತಾರೆ ದೇವರು. ಅದರಿಂದ ನಂಬಿಕೆ ಇಟ್ಟು ಇಲ್ಲಿ ಪೂಜೆ ಪುನಸ್ಕಾರ ಮಾಡಿದ್ರೆ ಆಂಜನೇಯನಿದೆ, ಒರಿಜಿನಲ್ ಸ್ಟ್ಯಾಚ್ಯೂ ಇದೆ ಆಂಜನೇಯದು. ಜನರು ಭಾಳ ಇಲ್ಲಿಂದ ಉಪಕಾರ ಪಟ್ಟಿದ್ದಾರೆ. ಇಲ್ಲಿ ಬಂದು ಹರಕೆ ಮಾಡಿ ಅವ್ರದ್ದು ಕೆಲಸ ಎಲ್ಲ ಶುಭ ಕಾರ್ಯ ನಡೆದಿದೆ. ಅದರಿಂದ ಮಕ್ಕಳಾಗೋರಿಗೆ ಮಕ್ಕಳಾಗಿದೆ. ಅದರಿಂದ ಸುಮಾರು ಪೂಜೆ ಕೆಲಸ ನಡೆದಿದೆ ಇಲ್ಲಿ. ಅದರಿಂದ ಎಲ್ಲರೂ ಬಂದು ಈ ದೇವಸ್ಥಾನವನ್ನು ನೋಡಬೇಕು ಅಂತ ನಾನು ಕೇಳ್ಕೊಳ್ತೇನೆ ನಿಮ್ಮನ್ನೆಲ್ಲರನ್ನು.
ದೇವಾಲಯದ ಬಗ್ಗೆ ಏನೇ ಅಭಿಪ್ರಾಯ ಹೇಳ್ಬೋದು?
ದೇವಾಲಯ ಇದು ಶ್ರೀ ಗೋವಿಂದ ಸ್ವಾಮಿ ದೇವಾಲಯ. ಮೇಯ್ನ್ ದೇವರಿರೋದು ಶ್ರೀ ಗೋವಿಂದ ಸ್ವಾಮಿ. ಇದರ ಅಕ್ಕಪಕ್ಕದಲ್ಲಿ ಗಣಪತಿ, ಲಕ್ಷ್ಮಿ ಹಾಗೂ ಹನುಮಂತ ಮತ್ತು ನಾಗದೇವರನ್ನು ಪ್ರತಿಷ್ಠಾಪಿಸುತ್ತೇವೆ. ಇದು ಮುಖ್ಯವಾಗಿ ಏನು ಅಂತೇಳಿದರೆ, ಇಲ್ಲಿರೋ ಹನುಮಂತದ ಗುಡಿ ಇದೆಯಲ್ಲ, ಹನುಮಂತ ಫಸ್ಟು ಸ್ಟಾರ್ಟಿಂಗಲ್ಲಿ ಇದು ಅಳಿಸಿ ಹೋಗೋಗಿತ್ತಲ್ಲ, ಅದೇ ಹನುಮಂತ ಇದು. ಇದು 1232ನೇ ಇಸವಿಯಲ್ಲಿ ಈ ಗುಡಿ ಕಟ್ಟಲಾಗಿತ್ತು. ಇಲ್ಲಿಂದ ನಮ್ಮ ಊರಿಂದ ಒಂದು ಅಜ್ಜಿ ತಿರುಪತಿಗೆ ಹೋಗಿ ತಿರುಪತಿಯಿಂದ ಒಂದು ಮುಡಿಪು ತಂದು ಇಲ್ಲಿ ಪೂಜೆ ಶುರು ಮಾಡಿದರು. ಪೂಜೆ ಶುರು ಅವರು ಕೋಳೆರ ಫ್ಯಾಮಿಲಿಗೆ ಸೇರಿದವರು. ಪೂಜೆ ಶುರು ಮಾಡಿ ಅವರ ಮನೆಯಲ್ಲೇ ಪೂಜೆ ಮಾಡ್ತಾಯಿದ್ರು. ಆಮೇಲೆ ಅದೇನಾಯಿತು ಅಂತ ಹೇಳಿದರೆ, ಅಕ್ಕಪಕ್ಕದವರು ಊರಿನವರೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಚಿಕ್ಕ ಮಕ್ಕಳಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅವರು ಬಂದುಬಿಟ್ಟು ಈ ಅವರು ಪೂಜಿಸ್ತಾ ಇರೋ ಪಕ್ಕದಲ್ಲಿ ಮಲಗಿಸಿ ಟ್ರೀಟ್ಮೆಂಟ್ ಕೊಡ್ತಾಯಿದ್ರಂತೆ. ಆಗ ವಾಸಿ ಆಗ್ತಿತ್ತು. ಹಾಗೆ ಹಾಗೆ ಈ ದೇವಸ್ಥಾನ ದೊಡ್ಡದಾಗಿ ಸುಮಾರು 800 ವರ್ಷಗಳ ಹಿಂದೆ ಬೇರೆ ಧರ್ಮದ ರಾಜರು ಬಂದು ಅದನ್ನು ನಾಶ ಮಾಡಿದರು. ಮತ್ತು ನಾವು ಇದನ್ನು ಕಟ್ಟಿ ಇವಾಗ 2017ರಿಂದ ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇದರಲ್ಲಿ ಹೊಸದಾಗಿ ಮೊದಲಿದ್ದಿದ್ದು ಗೋವಿಂದ ಸ್ವಾಮಿ, ಹನುಮಂತ ಮಾತ್ರ. ಇವಾಗ ಹೊಸದಾಗಿ ಗಣಪತಿ ಗುಡಿ, ಶ್ರೀ ಲಕ್ಷ್ಮೀ ಗುಡಿ, ಹೌದು, ಆಮೇಲೆ ನಾಗನು. ಇದು ಇಲ್ಲಿ ವರ್ಷ ವರ್ಷ ಪೂಜೆ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಪೂಜಾ ಕಾರ್ಯಕ್ರಮಗಳು ಅಂತ ಹೇಳಿದರೆ ನಾವು ಒಂದು ಪಟ್ಟಿ ಇಟ್ಟಿದ್ದೀವಿ. ಯುಗಾದಿಯಿಂದ ಹಿಡಿದು ನವರಾತ್ರಿ, ಕಾರ್ತಿಕ ಪೂಜೆ, ಈ ಥರ. ನವರಾತ್ರಿಯಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದರೆ, ಒಂದೊಂದು ಕುಟುಂಬದವರು ಒಂದೊಂದು ದಿವಸ ನಾವು ಪೂಜೆಯನ್ನು ಮಾಡ್ತೀವಿ. ಅಂದರೆ ಕೋಳೆರ ಕುಟುಂಬ, ಕಳ್ಳಿಚಂಡ ಕುಟುಂಬ, ಕಿರುಂದಂಡ ಕುಟುಂಬ, ಚಟ್ಟಮಡ ಕುಟುಂಬ, ಚಟ್ಟಂಡ ಕುಟುಂಬ, ಮುದ್ದೇಡ ಕುಟುಂಬ, ಇನ್ಯಾವುದಾದ್ರು ಬಿಟ್ಟೋಗಿದೆಯಾ, ಮಾಣಿಯಪ್ಪಂಡ ಕುಟುಂಬ, ಬೂವಕ್ಕಂಡ ಕುಟುಂಬ, ಎಲ್ಲ ಕುಟುಂಬಸ್ಥರು ದಿವಸಕ್ಕೆ ಒಬ್ಬೊಬ್ಬರಿಗೆ ಅದು ಸೀಮಿತವಾಗಿರ್ತದೆ. ಅವರು ಅವರ ಬಂಧು ಮಿತ್ರರನ್ನೆಲ್ಲ ಕರ್ಕೊಂಡು, ಊರಿನವ್ರನ್ನ ಕರ್ಕೊಂಡು ಪೂಜೆ ನಡೆಸ್ತೀವಿ. ಕಾರ್ತಿಕ ಪೂಜೆಯನ್ನು ಅದೇ ಥರ ಮಾಡ್ತಾಯಿದ್ದೀವಿ.
ವಾರ್ಷಿಕವಾಗಿ ಹಬ್ಬ ಬೆಳಗಿಂದ ಆರಂಭವಾಗಿ ಸಂಜೆವರೆಗೆ ಯಾವ ರೀತಿ ಇರ್ತದೆ?
ವಾರ್ಷಿಕ ಹಬ್ಬ ಏನು ಅಂತೇಳಿದರೆ ಬೆಳಿಗ್ಗೆಯಿಂದ ಆರಂಭವಾಗಿರುತ್ತದೆ. ಇಲ್ಲಿ ವಾರ್ಷಿಕ ಪೂಜೆ ಪ್ರತಿ ವರ್ಷ ಮೇ 10ರಿಂದ 15ರ ಒಳಗೆ ನಡೀತದೆ, ಯಾವುದಾದರೂ ಒಂದು ದಿವಸ. ಅದು ಮೊದಲು ನಮಗೆ ತಂತ್ರಿಗಳು ಬಂದು ಹೇಳಿದ ಪ್ರಕಾರನೇ ನಡೆಸ್ತಾ ಇದ್ದೀವಿ. ಇದರಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಪುಣ್ಯ ಗಣಪತಿ ಪೂಜೆ, ಆಮೇಲೆ ಕಳಸ ಪೂಜೆ, ಆಮೇಲೆ ಎಲ್ಲ ದೇವರಿಗೂ ಮಹಾಪೂಜೆ, ಮತ್ತು ಅದು ಗೋವಿಂದ ಸ್ವಾಮಿಗೆ ಮಹಾಪೂಜೆ ನಡೀತದೆ. ಸಾಯಂಕಾಲ ಹಾಗೆ ರಂಗಪೂಜೆ, ಸಾಯಂಕಾಲ 6 ಗಂಟೆ ಮೇಲೆ ಶುರುವಾಗುತ್ತೆ ಇದು ರಂಗಪೂಜೆ ಮತ್ತು ಎಲ್ಲ ದೇವರಿಗೂ ಮಹಾಪೂಜೆ ನಡೆದು ಅಂದಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ.
ಈ ದೇವಾಲಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳ್ಬೋದು?
ಈ ದೇವಾಲಯ ನಮ್ಮ ನಡಿಕೇರಿ ಗ್ರಾಮದಲ್ಲಿ ಇರೋದರಿಂದ ನಾವೆಲ್ಲ ಊರಿನ ಜನಗಳು. ನನ್ನ ಹೆಸರು ಪದ್ಮ ಅಂತ, ನಾನು ಕೋಳೆರ ಫ್ಯಾಮಿಲಿ. ನಾವು ಈ ನಡಿಕೇರಿ ಗ್ರಾಮದವರೇ. ನಮಗೆ ಈ ದೇವಸ್ಥಾನಕ್ಕೆ ಬರೋದರಿಂದ ನಮಗೆ ತುಂಬ ಒಂದು ಭಯಭಕ್ತಿ ದೇವರಲ್ಲಿ ಮೂಡಿದೆ. ನಾವು ನಮ್ಮ ಕೋಳೆರ ಕುಟುಂಬಸ್ಥರೇ ಹಿಂದಿನ ಕಾಲದಲ್ಲಿ ಇದನ್ನು ನಡೆಸ್ಕೊಂಡು ಬರ್ತಾ ಇದ್ರಂತೆ, ಹಿರಿಯರು ಹೇಳಿದ ಮಾತು. ಹಾಗೆ ಅದನ್ನು ಈಗ ಕೋಳೆರ ಕುಟುಂಬಸ್ಥರು ಮುಂದೆ ನಿಂತು ಊರಿನವರ ಸಹಕಾರದಿಂದ ಕೋಳೆರ ಕುಟುಂಬಸ್ಥರು ಮುಂದೆ ನಿಂತು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಅದು ಕೋಳೆರ ಕುಟುಂಬಸ್ಥರೇ ಆಗಿರ್ತಾರೆ. ಚಂಗ ಮತ್ತು ತಕ್ಕರು ಇದ್ದಾರೆ. ಚಂಗರು ಕಳ್ಳಿಚಂಡ ಫ್ಯಾಮಿಲಿ, ಮಾಣಿಪಂಡ ಕುಟುಂಬಸ್ಥರು ಚಂಗರಾಗಿಯೂ ಕಳ್ಳಿಚಂಡ ಕುಟುಂಬಸ್ಥರು ತಕ್ಕರಾಗಿಯೂ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ದೇವರಲ್ಲಿ ನಂಬಿ ಬಂದವರಿಗೆ ದೇವರು ಒಂದು ಅಭಯ ನೀಡಿದ್ದಾರೆ ಅಂತ ನಮ್ಮ ಭಾವನೆ. ನಾವು ಎಷ್ಟೋ ನಮ್ಮ ಮನಸ್ಸಿನ ಭಾವನೆಗಳನ್ನು ದೇವರಲ್ಲಿ ಹೇಳಿಕೊಳ್ತಾ ಬರ್ತಾ ಇದ್ದೀವಿ. ಅದು ಸ್ವಲ್ಪ ಈಡೇರ್ತಾ ಇದೆ ಅಂತ ನನ್ನ ಭಾವನೆ. ತುಂಬ ಜನರು ಬಂದು ಅವರವರ ಕುಟುಂಬದ ಸಮಸ್ಯೆಗಳ ಬಗ್ಗೆ, ಅವರ ಮಕ್ಕಳ ಮದುವೆಯ ಬಗ್ಗೆ ತಮ್ಮ ಅಭಿಲಾಷೆಯನ್ನು ದೇವರ ಮುಂದಿಟ್ಟು ಅದೆಲ್ಲ ಸಫಲವಾಗಿದೆ. ಅದರಿಂದ ದೇವರಲ್ಲಿ ನಮಗೆ ಭಕ್ತಿ ಜಾಸ್ತಿ ಆಗಿದೆ. ಹಾಗೆಯೇ ನಾವು ಕೋಳೆರ ಕುಟುಂಬಸ್ಥರು ಒಂದು ಫ್ಯಾಮಿಲಿಯವರು ಗುರುವಾರದ ದಿವಸ ಒಂದು ಫ್ಯಾಮಿಲಿಯವರು ವ್ರತವನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ, ದೇವರು ಹುಟ್ಟಿದ ದಿವಸ ಅನ್ನುವ ಹಾಗೆ. ಹಾಗೆ ಪ್ರತಿ ಗುರುವಾರ ಕೋಳೆರ ಕುಟುಂಬಸ್ಥರಿಂದ ಒಂದು ಕುಟುಂಬ ಬಂದು ಇಲ್ಲಿ ಪ್ರತಿ ವಾರ ಪ್ರತಿ ಗುರುವಾರ ಪೂಜೆಯನ್ನು ಸಹ ಮಾಡಿಸ್ತಾ ಇದ್ದಾರೆ. ಅದರಿಂದ ನಮಗೆ ತುಂಬ ಖುಷಿಯಾಗಿದೆ. ನವರಾತ್ರಿಗಳಲ್ಲಿ ಆ ನವರಾತ್ರಿಗಳಲ್ಲೂ ಸಹ ನಮ್ಮಲ್ಲಿ ಪ್ರತಿ ವರ್ಷ ಪೂಜೆ ನಡೀತದೆ ವಿಜೃಂಭಣೆಯಿಂದ. ಕಾರ್ತಿಕ ಮಾಸದಲ್ಲೂ ಅಷ್ಟೇ, ಅದು ನಮಗೆ ತುಂಬ ಸಂತೋಷ. ಆ 4 ಅಥವಾ 5 ವಾರಗಳು ಬರ್ತದೆ. ಸೋಮವಾರಗಳಲ್ಲಿ ಕಾರ್ತಿಕ ಪೂಜೆಯನ್ನು ಸಹ ಮಾಡೋದು ನಮ್ಮ ಇಲ್ಲಿ ವಾಡಿಕೆಯಾಗಿದೆ. ಅದು ನಮಗೆ ತುಂಬ ಸಂತೋಷ. ಹಬ್ಬದ ವಾತಾವರಣ ನಮ್ಮ ಊರಿನವರಿಗೆ. ನವರಾತ್ರಿಯೂ ಅಷ್ಟೇ, ಕಾರ್ತಿಕ ಮಾಸವೂ ಅಷ್ಟೇ. ಅದೆಲ್ಲ ನಮಗೆ ತುಂಬ ಸಂತೋಷ ಇದೆ. ಅದು ಬಿಟ್ಟರೆ ಇಲ್ಲಿ ಬೇರೆ ಪೂಜೆಗಳನ್ನು ರಾಮನವಮಿ, ಶಿವರಾತ್ರಿ, ವರಮಹಾಲಕ್ಷ್ಮಿ, ಹಾಗೆ ಎಲ್ಲ ಆಚರಣೆಗಳನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಹಾಗಾಗಿ ನಮಗೆ ಇದೊಂದು ಭಾರಿ ಖುಷಿ. ಎಲ್ಲ ಎಲ್ಲ ಜನರು ಅಷ್ಟೇ, ನಾವು ಎಲ್ಲೆಲ್ಲೋ ಇರ್ತೀವಿ, ಎಲ್ಲರೂ ಒಂದು ಜೊತೆಗೂಡಲಿಕ್ಕೆ ಸಹ ಒಂದು ತಾಣ ಇದು. ಊರಿನವರೆಲ್ಲ ಮೀಟ್ ಆಗೋದು ಸಹ ಇಲ್ಲೇ. ನಾವು ಹೆಂಗಸು ವಾರ್ಷಿಕವೇ ಅಲ್ಲ, ತಿಂಗಳಿಗೆ 2 ತಿಂಗಳಿಗೊಮ್ಮೆ ಇಲ್ಲಿ ಸೇರೋದು.
ವಾರ್ಷಿಕವಾಗಿ ಒಂದು ಕಡೆ ಸೇರ್ತೀರಿ.
ಈ ಪೂಜೆಯ ಪ್ರಯುಕ್ತ ನಾವು ಬಂದೇ ಬರ್ತೀವಿ. ಎಲ್ಲರೂ ಸೇರಿ ಮಾತಾಡೋದು, ಕ್ಷೇಮ ಲಾಭ ತಿಳ್ಕೊಳ್ಳೋದೆಲ್ಲ ಇಲ್ಲೇ ಅಂತ ನನ್ನ ಭಾವನೆ. ಹಾಗಾಗಿ ನಾವು ಸಂತೋಷವಾಗಿದ್ದೀವಿ. ದೇವಸ್ಥಾನ ಆದಮೇಲೆ ಊರಿನ ಜನಗಳು ಸಂತೋಷವಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೀವಿ.
ತಾವು ಅರ್ಚಕರಾಗಿ ಇಲ್ಲಿ ಎಷ್ಟು ವರ್ಷದಿಂದ ಸೇವೆ ಸಲ್ಲಿಸ್ತಿದ್ದೀರಿ?
ನಾನು ಅರ್ಚಕರಾಗಿ ಇಲ್ಲಿ 6 ವರ್ಷದಿಂದ ಮೇ 10ನೇ ತಾರೀಕಿಗೆ ನಾನು ಚಾರ್ಜ್ ತಗೊಂಡಿದ್ದು. 10ನೇ ತಾರೀಕು ಅಂದರೆ ಇವತ್ತು ಈ ತಿಂಗಳು ಮೇ 10ಕ್ಕೆ ನನಗೆ 6 ವರ್ಷ ಆಯಿತು ಇಲ್ಲಿ ದೇವಸ್ಥಾನ ಅರ್ಚಕರಾಗಿ ಸೇವೆ ಮಾಡ್ತಾ ಇದ್ದೇನೆ.
ಇಲ್ಲಿಯ ದೈನಂದಿನ ಪೂಜಾ ಕಾರ್ಯಗಳು, ವಿಶೇಷ ದಿನಪೂಜೆಗಳು ಯಾವುದು?
ಪೂಜಾ ಕಾರ್ಯಕ್ರಮ ಅಂದರೆ 7:30 ಗಂಟೆಗೆ ದೇವಸ್ಥಾನ ಬಾಗಿಲು ಓಪನ್ ಆಗುತ್ತೆ. ಅಲ್ಲಿಂದ 11 ಗಂಟೆವರೆಗೆ ದೇವಸ್ಥಾನದ ಪೂಜೆಗಳೆಲ್ಲ ನಡೆಯುತ್ತೆ. ಬರುವ ಭಕ್ತಾದಿಗಳು 11 ಗಂಟೆ ಒಳಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ವಿಶೇಷವಾಗಿ ಆಂಜನೇಯ ಗುಡಿ ಇದೆ, ಹಾಗಾಗಿ ಶನಿವಾರ ದಿವಸ ಆಂಜನೇಯನಿಗೆ ಎಲ್ಲರೂ ವೀಳ್ಯದೆಲೆ ಮಾಲೆ ತಂದು ಅರ್ಚನೆ ಮಾಡ್ತಾರೆ.
ಅದೊಂದು ವಿಶೇಷ ಇಲ್ಲಿ.
ಅದೊಂದು ವಿಶೇಷ ಇದೆ. ಮತ್ತು ಅವಲಕ್ಕಿ ನೈವೇದ್ಯ ಮಾಡ್ತಾರೆ ಆಂಜನೇಯನಿಗೆ. ಮತ್ತು ಲಕ್ಷ್ಮಿಗೆ ಕುಂಕುಮಾರ್ಚನೆ, ಹಾಗೆ ಮಹಾಗಣಪತಿ ಹಣ್ಣುಕಾಯಿ, ಗೋವಿಂದ ಸ್ವಾಮಿಗೂ ಪಾಯಸ ನೈವೇದ್ಯ, ಹಾಗೆ ನಾಗನಿಗೆ ಪಂಚಾಮೃತ ಅಭಿಷೇಕ, ಇದಿಷ್ಟು ಮಾಡಿಸ್ತಾ ಇರ್ತಾರೆ.
ಈಗ ಈ ದೇವಾಲಯದ ಬಗ್ಗೆ ಒಂದಷ್ಟು,
ಈ ದೇವಾಲಯ ಅಂದರೆ ಒಂದು 800 ವರ್ಷದ ಹಿಂದಿನ ದೇವಾಲಯ ಇದು. ಬಲ್ಲವರ ಮುಖಾಂತರ ನಾವು ತಿಳಿದಿದ್ದು ಅಂದರೆ ಟಿಪ್ಪು ಸುಲ್ತಾನ ಬಂದು ದೇವರ ತಲೆ ಮತ್ತು ಒಂದು ಕೈಯನ್ನು ಕಡಿದು ಇಲ್ಲಿ ಹಾಕಿದ್ದಂತೆ. ಅದ ನಂತರ ಇಲ್ಲಿ ದನ, ಇದು ಕಾಡಾಗಿತ್ತು ಫುಲ್. ಆ ಕಾಡಲ್ಲಿ ದನ ಮೇಯಿಸ್ತಾ ಇರುವಾಗ ಒಬ್ಬರು ಈ ಬಾವಿಯೊಳಗೆ ಬಿದ್ದರು. ಅದು ಬಲ್ಲಮೂಲದಿಂದ ಆ ಬಾವಿಯೊಳಗೆ ಬಿದ್ದವರನ್ನು ತೆಗೆದು ನೋಡುವಾಗ ಇಲ್ಲಿ ಒಂದು ಶಿಲೆ ಎಲ್ಲ ಸಿಕ್ತು. ಹಾಗೆ ನೋಡಿ ಇಲ್ಲಿ ಪ್ರಶ್ನೆ ಇಟ್ಟಾಗುವಾಗ ಇದು ಗೋವಿಂದ ಸ್ವಾಮಿ ದೇವಸ್ಥಾನ ಅಂತೇಳಿ ಪ್ರತೀತಿ ಆಯಿತು.
ಈ ಸುತ್ತಮುತ್ತಲಿನ ಎಷ್ಟು ಗ್ರಾಮಗಳು ಇದಕ್ಕೆ ಬರ್ತವೆ?
ಇಲ್ಲಿ 60 ಕುಟುಂಬ ಇದೆ ಸುತ್ತಮುತ್ತ. ನಡಿಕೇರಿ ಗ್ರಾಮ ಇದು, ಬಲ್ಲೆಮಂಡೂರು, ಚಿಕ್ಕಮಂಡೂರು ತಾಲೂಕು ಅಲ್ಲ, ವಿರಾಜಪೇಟೆ ತಾಲೂಕು, ಪೊನ್ನಂಪೇಟೆ. ಮತ್ತು ಇಲ್ಲಿ 60 ಕುಟುಂಬ ಇದೆ. ಮತ್ತು ಹೊರಗಡೆಯಿಂದ ಬರ್ತಾ ಇರ್ತಾರೆ ಭಕ್ತಾದಿಗಳು.
ಇಲ್ಲಿ ನಂಬಿದವರಿಗೆ ಯಾವ ರೀತಿಯಲ್ಲಿ ಫಲ ಸಿಗುತ್ತೆ ಅಂತ ತಾವು ಹೇಳ್ಬೋದು?
ಇಲ್ಲಿ ನಂಬಿದವರಿಗೆ ಸಾಧಾರಣ ಎಲ್ಲರಿಗೂ ಈಗ ಇದರಲ್ಲಿ ಇಲೆಕ್ಷನಲ್ಲಿ ಪಾಸಾಗುವ ಇದು ಬರಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದ್ದಾರೆ, ಅವರು ಗೆದ್ದಿದ್ದಾರೆ ಎಲ್ಲರೂ. ಮತ್ತು ಇನ್ನು ಇದರ ಬಗ್ಗೆ ಈಡೇರ್ತದೆ.
ಅವ್ರ ಇಷ್ಟಾರ್ಥ ಎಲ್ಲ ಇಲ್ಲಿ ಈಡೇರ್ತದೆ.
ಯಾಕಂದರೆ ಆಂಜನೇಯನ ಗುಡಿ ಇರುವ ಕಾರಣ ಆಂಜನೇಯನಿಗೆ ಏನಾದರೂ ಪ್ರಾರ್ಥನೆ ಮಾಡಿದರೆ ಇಲ್ಲಿ ನೆರವೇರ್ತದೆ ಅಂತ.
ವಾರ್ಷಿಕವಾಗಿ ಇಲ್ಲಿ ಉತ್ಸವಗಳು ಯಾವ ರೀತಿ ನಡೀತದೆ ಅಂತ?
ವಾರ್ಷಿಕವಾದಂದರೆ ಮೇ 10ಕ್ಕೆ 10ರ ಮೇಲೆ 15ರ ಒಳಗಡೆ ವಾರ್ಷಿಕೋತ್ಸವ ಅಂತ ಮಾಡ್ತಾರೆ. ಅಂದರೆ ಪ್ರತಿಷ್ಠೆ ಆದ ದಿವಸ ಅಂತ ಲೆಕ್ಕ. ಆ ದಿವಸ ಇಲ್ಲಿ ವಾರ್ಷಿಕೋತ್ಸವ ಮಾಡ್ತಾರೆ. ಎಲ್ಲ ಭಕ್ತಾದಿಗಳೆಲ್ಲ ಬರ್ತಾರೆ. ಮಧ್ಯಾಹ್ನ ಊಟ ಇರುತ್ತೆ, ಮತ್ತು ರಾತ್ರಿಗೆ ರಂಗಪೂಜೆ. ಮಧ್ಯಾಹ್ನಕ್ಕೆ ತಂತ್ರಿಗಳು ಬಂದು ಶುದ್ಧ ಕಲಶ ಎಲ್ಲ ಮಾಡಿ ಅಲ್ಲಿಂದ ಅಭಿಷೇಕ ಮಾಡಿ ಅಲ್ಲಿಂದ ಅವರು ನಿರ್ಗಮನ ಆಗುತ್ತೆ. ಅಲ್ಲಿಂದ ನಾವು ಸಂಜೆ ಹೊತ್ತಿಗೆ 12 ಅವಲಕ್ಕಿ ಇಟ್ಟು ಅದನ್ನು ಪೂಜೆ ಮಾಡಿಬಿಟ್ಟು ರಂಗಪೂಜೆ ಅಂತ ಮಾಡಿ ಅಲ್ಲೆಲ್ಲ ದೀಪ ಬೆಳಗಿಸಿ ರಂಗಪೂಜೆ ಮಾಡ್ತೀವಿ. ಮಾಡಿ ಎಲ್ಲರಿಗೂ ಪ್ರಸಾದ ಕೊಟ್ಟು.
ಆಡಳಿತ ಮಂಡಳಿಯವರು ಯಾವ ರೀತಿ?
ಆಡಳಿತ ಮಂಡಳಿಯವರು ಏನು ತೊಂದರೆ ಏನಿಲ್ಲ. ಅಲ್ಲಿ ಒಂದು ಇಬ್ಬರು ಸ್ವಲ್ಪ ಇದಿದೆ, ಆದರೂ ತೊಂದರೆ ಏನಿಲ್ಲ. ಇವರಿಗೆ ಏನು ತೊಂದರೆ ಆಗಿಲ್ಲ, ಒಳ್ಳೆ ರೀತಿ ನಡ್ಕೊಂಡಿದ್ದಾರೆ, ಯಾವುದೇ ತೊಂದರೆ ಇಲ್ಲ.
ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾರೆ.
ಮತ್ತು ದೇವಸ್ಥಾನ ಚೆನ್ನಾಗಿ ನಡೀತಾ ಉಂಟು.
ದೇವಸ್ಥಾನ ಚೆನ್ನಾಗಿ ನಡೀತಾ ಬರ್ತದೆ,
ಮತ್ತು ಅದೇ ಕೆಲವು ವಿಷಯ ಎಲ್ಲ ಸಣ್ಣ ಸಣ್ಣ ಪುಟ್ಟ ಕೆಲಸ ಇದೆಲ್ಲ ಇರುತ್ತೆ, ಅದೆಲ್ಲ ಸಹಜವಾಗಿ.
ಸಹಜವಾಗಿರುತ್ತೆ.
ಅದೇ
ವಿಶೇಷವಾಗಿ ನವರಾತ್ರಿ ಬಗ್ಗೆ ದೇವಾಲಯದಲ್ಲಿ ಅಲಂಕಾರ ಆಗಲಿ, ಪೂಜೆಗಳು ಯಾವ ರೀತಿ ನಡೀತದೆ?
ನವರಾತ್ರಿ ಅಂತಂದರೆ 9 ದಿವಸದ ಪೂಜೆ. ಈ ಮೈಸೂರಲ್ಲಿ ದಸರಾ ಹೇಗೆ 9 ದಿವಸ ಮಾಡ್ತಾರೆ, ಅದೇ ಥರ ಇಲ್ಲಿ ಲಕ್ಷ್ಮಿಗೆ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಹಾಗೆ ಎಲ್ಲರಿಗೂ ಅನ್ನದಾನ ಆಗುತ್ತೆ ಸಂಜೆ ಹೊತ್ತಿಗೆ, ಅದು ರಾತ್ರಿ ಏನಿದ್ರು 9 ದಿವಸ ನವರಾತ್ರಿ ಉತ್ಸವ ಆಗುತ್ತೆ. ಭಕ್ತಾದಿಗಳು 150, 175, 200ರವರೆಗೆ ಜನ ಬರ್ತಾರೆ. ಇವತ್ತೇನೋ ಸ್ವಲ್ಪ ಕಮ್ಮಿ ಇತ್ತಾದರೆ ಆ ದಿವಸ ರಾತ್ರಿ ಆದ ಕಾರಣ ಜನ ಬರ್ತಾರೆ. 9 ದಿವಸವೂ ಪೂಜೆ ಮಾಡ್ತೀವಿ.
ಸರ್, ವಿಶೇಷವಾಗಿ ಇಲ್ಲಿ ಆಂಜನೇಯನ ಬಗ್ಗೆ ಒಂದಷ್ಟು ಹೇಳ್ಬೋದಾ ಅಂತೇಳಿ.
ಆಂಜನೇಯ ಅಂತಂದರೆ ಆಂಜನೇಯನಿಗೆ ಭಾರಿ ಶಕ್ತಿ ಇದೆ ಅಂತೆ. ಅದರಲ್ಲಿ ಏನಾಗಿದೆ ಅಂದರೆ ಅದನ್ನು ಅವರು ಒಂದು ಇಲ್ಲಿಯ ಊರವರೊಬ್ಬರು ತೊಗೊಂಡೋಗಿ ಒಂದು ವಾಲಿಗೆ ಇಟ್ಟಿದ್ದರು. ಅವರ ಮನೆಯಲ್ಲಿ ಒಂದು ಸ್ವಲ್ಪ ಸದ್ದು ಬರ್ತಾಯಿತ್ತಂತೆ ಆ ಟೈಮಲ್ಲಿ. ಹೋಗಿ ರಾಶಿ ಇಟ್ಟು ಕೇಳಿ ಆಗುವಾಗ ನೀನು ಆಂಜನೇಯನ ಯಾವುದೋ ಒಂದು ತಂದು ಇಟ್ಟಿದ್ಯಾ ಅಂತ ಹೇಳ್ಬಿಟ್ಟು ರಾಶಿ ಇಟ್ಟಾಗ ಗೊತ್ತಾಯಿತು ಮೊದಲಿನ ಕಾಲದಲ್ಲಿ. ಅಲ್ಲಿಂದ ಅದನ್ನು ತಂದು ಇಲ್ಲಿ ಹಾಕಿದರೆ ಮಾತ್ರ ನಿನ್ನ ಮನೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಮತ್ತೆ ತಗೊಂಡು ಬಂದು ಇಲ್ಲಿ ಹಾಕಿದ್ದಾರೆ. ಅದನ್ನು ಪೇಂಟ್ ಎಲ್ಲ ಕೊಟ್ಟಿದ್ದರು, ಅದನ್ನು ಕ್ಲೀನ್ ಮಾಡಿ ತಂದು ಇಲ್ಲಿ ವಾಪಸ್ ಪ್ರತಿಷ್ಠೆ ಮಾಡಿದ್ದಾರೆ ಆ ಟೈಮಲ್ಲಿ.
ಇದು ಆಂಜನೇಯನ ಶಕ್ತಿ ಕೇಂದ್ರ ಅಂತ ಹೇಳ್ಬೋದು.
ಶಕ್ತಿ ಕೇಂದ್ರ ಅಂತ ಹೇಳ್ಬೋದು.
ಎಲ್ಲ ದೇವಾಲಯಗಳಿಗೂ ಭೇಟಿ ನೀಡ್ತೀರಿ, ಚಂಡೆವಾದ್ಯನ ಮೊಳಗಿಸ್ತೀರಿ.
ಹೌದು.
ಸರ್, ಈ ದೇವಾಲಯದಲ್ಲಿ ಏನು ವಿಶೇಷ ತಾವು ಕಾಣ್ಬೋದು?
ವಿಶೇಷ ಏನಂದರೆ ನಾವು ಈಗ ಸುಮಾರಾಗಿ ವಿರಾಜಪೇಟೆ, ಪೊನ್ನಂಪೇಟೆ ಅಂತ ಹೇಳ್ಬಿಟ್ಟು ಎಲ್ಲ ದೇವಸ್ಥಾನಕ್ಕೂ ಹೋಗ್ತೀವಿ. ಅಂದರೆ ಇಲ್ಲಿ ಗೋವಿಂದ ಸ್ವಾಮಿ ದೇವಸ್ಥಾನ ಅಂತ ಹೇಳಿದ್ರೆ ಅಪರೂಪ. ಇಂಥ ದೇವಸ್ಥಾನ ಸಿಗೋದು ಎಲ್ಲಲ್ಲಿ ಸಿಗೋದಿಲ್ಲ. ಅದರಿಂದ ಈ ಪೊನ್ನಂಪೇಟೆಗೆ ನಾವು ಪೊನ್ನಂಪೇಟೆ ಇರೋದರಿಂದ ಇಲ್ಲಿ ನಮಗೆ ಹತ್ತಿರ ಅಂತ ಹೇಳ್ಬಿಟ್ಟು ನಮ್ಮ ಇವರು ಯಾರು ತಂತ್ರಿಗಳು ನಮ್ಮನ್ನ ಬರ್ಲಿಕ್ಕೆ ಹೇಳಿದ್ರು. ಅದರಿಂದ ನಾವು ಬಂದು ವರ್ಷಂಪ್ರತಿ ನಾವೇ ಈಗ ಸುಮಾರು ಬ್ರಹ್ಮಕಲಶ ಆದಮೇಲೆ ನಾವೇ ಬರ್ತಾ ಇದ್ದೀವಿ. ಬೆಳಿಗ್ಗೆ ಗಣಪತಿ ಹೋಮ ಮತ್ತು ಎಲ್ಲ ಗುಡಿಗಳಿಗೂ ಪೂಜೆ ಇರುತ್ತೆ. ಅಲ್ಲಿಗೆ ಚಂಡೆವಾದ್ಯ, ಈಗ ದೇವರಿಗೆ ಅಂತ ಹೇಳಿದ್ರೆ ಚಂಡೆವಾದ್ಯ ಮುಖ್ಯ ಬೇಕೇ ಬೇಕು. ಅದರಿಂದ ನಾವು ಬೆಳಿಗ್ಗೆ ಬಂದು ಗಣಪತಿ ಹೋಮ ಮತ್ತು ಎಲ್ಲ ಗುಡಿಗಳಿಗೆ ಪೂಜೆಗೆಲ್ಲ ಚಂಡೆವಾದ್ಯ ಮಾಡಿ ರಾತ್ರಿ ರಂಗಪೂಜೆ ಇರುತ್ತೆ. ರಂಗಪೂಜೆಗೆ ಚಂಡೆವಾದ್ಯ ಮುಗಿಸಿ ಪ್ರಸಾದ ತಗೊಂಡು ಇಲ್ಲಿಗೆ ದೇವರಿಗೆ ನಮಸ್ಕಾರ ಮಾಡಿ ಹೋಗ್ತೀವಿ.
ಇದರಲ್ಲಿ ಬೇರೆ ಏನಾದರೂ ವಿಶೇಷಗಳು ನಡೀ
ಬೇರೆ ವಿಶೇಷ ಅಂತಂದರೆ, ಈಗ ತಿರುಪತಿ ವೆಂಕಟರಮಣ ದೇವಸ್ಥಾನದಲ್ಲಿ ಪೂಜೆ ನಂತರ ಕಿರೀಟ ಇಟ್ಟು ಆಶೀರ್ವಾದ ಮಾಡ್ತಾರೆ. ಅದೇ ಥರ ಇದು ಗೋವಿಂದ ಸ್ವಾಮಿ ಅಂತಂದರೆ ವೆಂಕಟರಮಣ ದೇವಸ್ಥಾನವೇ. ಹಾಗಾಗಿ ಇಲ್ಲಿ ಕೂಡ ಆ ತಿರುಪತಿ ವೆಂಕಟರಮಣನ ಆ ಬೆಳ್ಳಿ ಕಿರೀಟ ಇಲ್ಲಿ ಕೂಡ ಇದೆ. ಆ ಬೆಳ್ಳಿ ಕಿರೀಟವನ್ನು ಇಲ್ಲಿ ಕೂಡ ಎಲ್ಲರಿಗೂ ಆಶೀರ್ವಾದ ಮಾಡ್ತೀವಿ. ಅದೊಂದು ವಿಶೇಷ ನಮ್ಮ ಗೋವಿಂದ ಸ್ವಾಮಿ ದೇವಸ್ಥಾನದ್ದು.
ಈ
ಹಾಗೆ.
ಅಂತ ಹೇಳ್ಬೋದು.
ನಾನು ಗೋವಿಂದ ಸ್ವಾಮಿ ದೇವಸ್ಥಾನದ ಸಮಿತಿಯ ಒಬ್ಬ ಸದಸ್ಯನಾಗಿದ್ದೇನೆ. ಈ ಒಂದು ಪುರಾತನ ದೇವಾಲಯ ಮೊದಲಿದ್ದದ್ದು, ಈಗ ಹೊಸ ರೀತಿಯಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೇವೆ. ಈ ದೇವಸ್ಥಾನವು ಇನ್ನೂ ಹೆಚ್ಚಿನ ಈ ದೇವಸ್ಥಾನದಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳು ಬಾಕಿ ಇದೆ. ಇದಕ್ಕಾಗಿ ಊರು ನಾಡಿನ ಸಮಸ್ತ ಜನರ ಸಹಕಾರ
ನಿರೀಕ್ಷೆ ಮಾಡ್ತಾ ಇದ್ದೀವಿ.
ನಿರೀಕ್ಷಣವನ್ನು ನಾವು ಮಾಡ್ತಾಯಿದ್ದೀವಿ. ಎಲ್ಲರೂ ಹೆಚ್ಚು ಊರು ನಾಡಿನ ಜನರು ಹೆಚ್ಚಿನ ಸಹಕಾರ, ಧನ ಸಹಾಯವನ್ನು ನೀಡಿ ದೇವಸ್ಥಾನದ ಅಭಿವೃದ್ಧಿಗೆ ನೆರವಾಗಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.